ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಸಪ್ತಮ ಸ್ಕಂದ ಭಾಗವತ ಅನುಕ್ರಮಣಿಕ ಶ್ರೀ ವಾದಿರಾಜ ತೀರ್ಥರು ರಚಿಸಿದ್ದು ಶ್ರೀ ವೇದವ್ಯಾಸರ ಭಾಗವತಕ್ಕೆ. ಧರ್ಮನಾರದ ಸಂವಾದ ಭಕ್ತೇ ಪ್ರಾಧಾನ್ಯ ಕೀರ್ತನಂ ಹಿರಣ್ಯಕಶಪೋದ್ವೇಷಃ ಪ್ರಹ್ಲಾದೇ ಕೀರ್ತಿತಕ್ರಮಾದ್. ಹಿಂದಿನ ಷಷ್ಠಮ ಸ್ಕಂದದಲ್ಲಿ ನಾಮಸ್ಮರಣ ಮಹಾತ್ಮೆಯನ್ನು ಹೇಳಿದ್ದಾರೆ. ಭಾಗವತರಾಗಬೇಕು ಎಂಬ ಅಪೇಕ್ಷೆ ಉಳ್ಳತಕ್ಕಂಥವರು ಅಥವಾ ಭಾಗವತರ ನಿಜ ಲಕ್ಷಣ ಏನು? ಭಗವನ್ನಾಮಸ್ಮರಣೆ ಅವರ ಮನದಲ್ಲಿ, ನಾಲಿಗೆಯಲ್ಲಿ, ಮನಸ್ಸಿನಲ್ಲಿ ಸದಾ ಇರಬೇಕು ಎಂಬುದು ಮೊಟ್ಟ ಮೊದಲನೇ ನಿಯಮ. ಈ ನಿಯಮ ನಿಮ್ಮಲ್ಲಿ ಎಷ್ಟು ಮಟ್ಟಿಗೆ ಇದೆಯೋ ನೀವು ಅಷ್ಟರ ಮಟ್ಟಿಗೆ ಭಾಗವತರು ಎಂಬತಕ್ಕಂಥದ್ದನ್ನು ನೀವೇ ಸಿದ್ಧ ಮಾಡಿಕೊಳ್ಳಿ. ಇದೇ ನಿಮ್ಮ ಭಾಗ, ಇದೇ ಭಾಗವತ. ಇನ್ನು ಮುಂದೆ ಹೇಳ್ತಾರೆ ಸಪ್ತಮ ಸ್ಕಂದದಲ್ಲಿ ಧರ್ಮರಾಜ ಮತ್ತು ನಾರದ ಸಂವಾದ ರೂಪದಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಆ ವಿಷಯ ಏನು ಅಂದರೆ ಭಕ್ತಿ. ಧರ್ಮರಾಜ ನಾರದರನ್ನು ಕೇಳ್ತಾರೆ, ನಾರದರೆ, ಜ್ಞಾನ, ಭಕ್ತಿ, ವೈರಾಗ್ಯ ಅಂತ ಮೂರು ಶಬ್ದಗಳು ನಾವು ಹೇಳ್ತೀವಿ. ಮೂರು ಸಹ ಪ್ರತಿ ಜೀವರ ಸ್ವತ್ತು. ಅಂದರೆ ಜೀವರನ್ನು ಗುರುತಿಸುವುದು ಹೇಗೆ? ಅವರ ಸ್ವರೂಪ ಸತ್ತ, ಪ್ರಮಿತಿ ಸತ್ತ, ಪ್ರವೃತ್ತಿ ಸತ್ತ. ಇದು ಪ್ರತಿಯೊಬ್ಬರ ಲಕ್ಷಣ, ಜೀವರ ಲಕ್ಷಣ. ಆದರೆ ವಿಶೇಷ ಚೇತನ ಅಂದರೆ ಏನರ್ಥ? ವಿಶೇಷ ಚೇತನ ಅಂದರೆ ಉತ್ತಮ ಚೇತನ ಅಂತ ಹೆಸರು. ಯಾಕಂದ್ರೆ ಲೌಕಿಕದಲ್ಲಿ ವಿಶೇಷ ಚೇತನ ಅಂದರೆ ಅಂಗವಿಕಲ ಅಂತ ಹೆಸರಿದೆ. ಅಂಗವಿಕಲ ಅಲ್ಲ ಇಲ್ಲಿ. ವಿಶೇಷ ಚೇತನ ಅಂದರೆ ಸಾತ್ವಿಕರು. ಸಾತ್ವಿಕರ ಜೀವನ, ಅವರ ಮೂರು ಲಕ್ಷಣಗಳು ಯಾವುದು ಅಂದರೆ ಜ್ಞಾನ, ಭಕ್ತಿ, ವೈರಾಗ್ಯ. ನೋಡಿ, ಭಗವಂತ ಸ್ವರೂಪವನ್ನು ಎಂದೂ ಬದಲಾವಣೆ ಮಾಡುವುದಿಲ್ಲ. ಸ್ವರೂಪದಲ್ಲಿ ಇರುವತಕ್ಕಂಥದ್ದನ್ನು ತೆಗೆಯುವುದೂ ಇಲ್ಲ, ಸ್ವರೂಪದಲ್ಲಿ ಇಲ್ಲದೇ ಇರುವುದನ್ನು ಕೊಡುವುದೂ ಇಲ್ಲ. ಇದನ್ನು ನಾವು ಚೆನ್ನಾಗಿ ತಿಳ್ಕೋಬೇಕು. ಭಾಗವತದಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ 12 ಸ್ಕಂದಗಳಲ್ಲೂ ನೂರಾರು ಕಡೆ ಸ್ಥಾಪಿತವಾಗಿರುವ ಏಕೈಕ ವಿಷಯ ಅಂದರೆ ಭಗವಂತ ಜೀವನ ಸ್ವರೂಪವನ್ನು ಎಂದೂ ನಾಶ ಮಾಡುವುದಿಲ್ಲ.
ಭಗವಂತ ತನ್ನ ಸ್ವರೂಪವನ್ನು ಎಂದೂ ಬಿಟ್ಟುಕೊಡುವುದಿಲ್ಲ. ಅಂದರೆ ಏನು? ಈಶ ಸರ್ವೋತ್ತಮನಾಗಿ ಜೀವ ದಾಸರಾಗಿ ಉಳಿಯತಕ್ಕಂಥದ್ದು ಅನಾದಿ ಅಂತ್ಯಕಾಲದವರೆಗೂ ಇದ್ದೇ ಇರುತ್ತೆ, ನಿತ್ಯವಾಗಿರುತ್ತೆ ಅಂತ ಅರ್ಥ. ಸಾತ್ವಿಕ ಜೀವನ ಲಕ್ಷಣ ಏನು ಅಂದರೆ ಜ್ಞಾನ, ಭಕ್ತಿ, ವೈರಾಗ್ಯ. ಈ ಜ್ಞಾನ, ಭಕ್ತಿ, ವೈರಾಗ್ಯ ಎಂಬತಕ್ಕಂಥದ್ದನ್ನು ರಾಜಸ ಮತ್ತು ತಾಮಸ ಜೀವರುಗಳಲ್ಲಿ ನಾವು ಕಾಣಲಾರೆವು. ಈ ಮಾತನ್ನು ಹೇಳಿದ ಕೂಡಲೇ ಎಷ್ಟು ತುಂಬ ಜನಕ್ಕೆ ಗಾಬರಿ ಆಗ್ಬಿಡುತ್ತೆ. ಏನು ಹೇಳ್ತಾ ಇದ್ದೀರಾ ಈ ಶಬ್ದವನ್ನು? ಎಲ್ಲ ಮನುಷ್ಯರಿಗೂ ಜ್ಞಾನ ಇರುತ್ತೆ, ಎಲ್ಲ ಮನುಷ್ಯರಿಗೂ ಜ್ಞಾನ, ಭಕ್ತಿ, ವೈರಾಗ್ಯ ಇರುತ್ತೆ. ಸಾತ್ವಿಕರು ಮಾತ್ರ ಅಂತ ಹೇಳ್ತಿರಲ್ಲ. ಅಂದರೆ ಈಗ ನಾವು ಕಲಿಯುಗದಲ್ಲಿ ಯಾವುದೇ ಜಾತಿಯಲ್ಲಿ, ಯಾವುದೇ ದೇಶದಲ್ಲಿ, ಯಾವುದೇ ಲಿಂಗದಲ್ಲಿ ನಾವು ಕೇಳಿದ್ರೆ ಅವ್ರಿಗೆ ಜ್ಞಾನ ಇದೆಯೋ ಇಲ್ವೋ? ಆದ್ದರಿಂದ ಮನುಷ್ಯರಲ್ವೇನು? ಆದರೆ ಎಲ್ಲರೂ ಸಾತ್ವಿಕರಾದ್ರಲ್ಲ ಅಂತ ಹೇಳಿದ್ರೆ ಅಲ್ಲ, ನಾವು ತಿಳ್ಕೊಂಡಿರೋದು ಜ್ಞಾನ ಅಂದರೆ ಈ ಜ್ಞಾನ ಅಲ್ಲ. ಹಾಗಾದರೆ ಜ್ಞಾನ ಅಂದರೆ ಏನು? ಅಪರೋಕ್ಷ ಜ್ಞಾನ, ವಿಶೇಷ ಜ್ಞಾನ, ಭಗವಂತನ ಜ್ಞಾನ, ನಾವು ತಾವು ಅಸ್ವತಂತ್ರ ಎಂಬತಕ್ಕಂಥ ಪರಿಪಕ್ವ ಜ್ಞಾನಕ್ಕೆ ಜ್ಞಾನ ಅಂತ ಹೆಸರು. ಹಾಗಾದರೆ ಈಗಿರ್ತಕ್ಕಂಥ ಜ್ಞಾನ ಏನು? ಈ ಜ್ಞಾನ ಅಂದರೆ common knowledge, common sense. Special knowledge ಅಂದರೆ ಏನು? ಆ ವ್ಯಕ್ತಿಗತವಾದದ್ದು, ಆ ಯೋಗ್ಯತೆಗೆ ಹೇಳ್ತಕ್ಕಂಥದ್ದು ಅರ್ಥ. ಈ ಜ್ಞಾನದಲ್ಲಿ ಎರಡು ರೂಪದಲ್ಲಿದೆ. ಒಂದು ಭಕ್ತಿಯ ರೂಪದಲ್ಲಿ, ಇನ್ನೊಂದು ವೈರಾಗ್ಯ ರೂಪದಲ್ಲಿ. ಧರ್ಮರಾಜ ನಾರದರನ್ನು ಕುರಿತು ಪ್ರಶ್ನೆ ಮಾಡ್ತಾನೆ. ನಾರದರೆ, ಪ್ರತಿ ಮನುಷ್ಯರಲ್ಲೂ ಜ್ಞಾನ ಇದೆ, ಆದರೆ ಕೆಲವರಲ್ಲಿ ಮಾತ್ರ ಸುಜ್ಞಾನ ಇದೆ, ಕೆಲವರಿಗೆ ಮಾತ್ರ ಅಪರೋಕ್ಷ ಜ್ಞಾನವಾಗುತ್ತೆ. ಭಗವಂತ ಯಾಕೆ ಕೆಲವರಲ್ಲಿ ಜ್ಞಾನವನ್ನು ಕೊಟ್ಟಿದ್ದಾನೆ, ಕೆಲವರಲ್ಲಿ ಸುಜ್ಞಾನವನ್ನು ಕೊಟ್ಟಿದ್ದಾನೆ, ಕೆಲವರಲ್ಲಿ ಅಜ್ಞಾನವನ್ನು ಕೊಟ್ಟಿದ್ದಾನಲ್ಲ? ಈ ರೀತಿಯಲ್ಲಿ ವಿಷಮತನ ಅಂದರೆ ಭಗವಂತನೇ ಭೇದವನ್ನು ತೋರಿಸಿದಾನ ಅಂತ ಧರ್ಮರಾಜ ನಾರದರಿಗೆ ಪ್ರಶ್ನೆ ಮಾಡಿದ್ದು. ಆ ಪ್ರಶ್ನೆಗೆ ಉತ್ತರ ರೂಪವಾಗಿ ನಾರದರು ದೊಡ್ಡ ಕಥೆಯನ್ನೇ ಹೇಳ್ಬಿಡ್ತಾರೆ. ಅದೇ ಪ್ರಹ್ಲಾದನ ಕಥೆ. ಯಾವ ವೈಕುಂಠ ದ್ವಾರದಲ್ಲಿ ಇರ್ತಕ್ಕಂಥ ದ್ವಾರಪಾಲಕರು ಜಯ ವಿಜಯರು ಶಾಪವಶಾತ್ ಭೂಲೋಕದಲ್ಲಿ ಹುಟ್ಟಿ ದೈತ್ಯರ ಒಳಗಡೆ ಇದ್ದ ಮೂರು ಜನ್ಮದಲ್ಲಿ ವಿಷ್ಣು ದ್ವೇಷವನ್ನು ಸಾಧಿಸಿದರು. ನಂತರದಲ್ಲಿ ಅವರು ಮತ್ತೆ ಮರಳಿ ವಾಪಸ್ ಹೋದರು.
ಈ ವಿಶೇಷ ಸಂದರ್ಭವನ್ನು ಧರ್ಮರಾಜನ ಉತ್ತರಕ್ಕೆ ರೂಪವಾಗಿ ನಾರದರು ಹೇಳ್ತಾರೆ, ಭಗವಂತನಿಗೆ ಅವನು ಯಾವುದಕ್ಕೂ ಅಂಟಿಕೊಂಡಿಲ್ಲ, ಯಾವ ಜನರನ್ನೂ ಅಂಟಿಕೊಂಡಿಲ್ಲ. ಅವನಿಗೆ ಸಾತ್ವಿಕರಿಂದಲೂ ಆಗಬೇಕಾದೇನೂ ಇಲ್ಲ, ರಾಜಸರಿಂದಲೂ ಆಗಬೇಕಾದೇನೂ ಇಲ್ಲ, ತಾಮಸರಿಂದಲೂ ಆಗಬೇಕಾದೇನೂ ಇಲ್ಲ. ಆದ್ದರಿಂದ ಅವನಿಗೆ ಯಾತಕ್ಕೋಸ್ಕರವಾಗಿ ಪಕ್ಷಪಾತ ಮಾಡ್ತಾನೆ? ಪಕ್ಷಪಾತ ಅಂತಂದ್ರೆ ಭಗವಂತನಿಗೆ ಕೂಡುವುದೇ ಇಲ್ಲ. ಹಾಗಾದರೆ ಧರ್ಮರಾಜ ಆ ಪ್ರಸಂಗದಲ್ಲಿ ಒಂದು ನೋಡ್ತಾರೆ, ಕೃಷ್ಣನ ಒಂದು ಚಕ್ರ ಬಿಟ್ಟಾಗ ಯಾವ ಹಿರಣ್ಯಕಶಿಪು ಮತ್ತು ಹಿರಣ್ಯಾಕ್ಷರು ರಾವಣ ಕುಂಭಕರ್ಣನಾಗಿ ಇಲ್ಲಿ ದಂತವಕ್ರ ಶಿಶುಪಾಲನಾಗಿರ್ತಾರೆ. ಶಿಶುಪಾಲ ಶಿರಚ್ಛೇದವಾದಾಗ ಒಂದು ಪ್ರಕಾಶ ಹೋಗಿ ಕೃಷ್ಣನ ಒಳಗಡೆ ಹೋಗುತ್ತೆ. ಆದರೆ ಕೃಷ್ಣನನ್ನು 108 ಬಾರಿ ಅವಾಚ್ಯ ಶಬ್ದದಿಂದ ಬೈದಿರ್ತಾನೆ ಶಿಶುಪಾಲ. ಇಷ್ಟು ಸಲ ಬೈದರೂ ಸಹ ಶಾಂತ ಚಿತ್ತನಾಗಿದ್ದು 109ನೇ ಬಾರಿ ಚಕ್ರವನ್ನು ಬಿಟ್ಟು ಶಿರವನ್ನು ಛೇದಿಸಿದಾಗ ಅವನಲ್ಲಿರ್ತಕ್ಕಂಥ ಒಂದು ಆತ್ಮ ಕೃಷ್ಣನನ್ನು ಸೇರಿಕೊಂಡಾಗ ಧರ್ಮರಾಜ ಪ್ರಶ್ನೆ ಮಾಡ್ತಾನೆ. ಧರ್ಮರಾಜನಿಗೆ ಗೊತ್ತು, ಅದು ನಮಗೆ ಗೊತ್ತಿಲ್ಲ, ನೋಡುವವರಿಗೆ ಗೊತ್ತಿಲ್ಲ, ಅದನ್ನು ಬಹಿರಂಗಪಡಿಸಬೇಕು ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಸ್ವಾಮಿ, ಹಾಗಾದರೆ ಈ ಶಿಶುಪಾಲನ ಒಳಗಡೆ ಇರತಕ್ಕಂಥ ಜೀವ ಯಾರು? ಅವನು ಕೃಷ್ಣನನ್ನು 108 ಬಾರಿ ಅವಾಚ್ಯ ಶಬ್ದದಿಂದ ಬೈದರೂ ಸಹ ಕೃಷ್ಣ ಯಾಕೆ ಅವನಿಗೆ ತನ್ನ ಒಳಗಡೆ ಹಾಕೊಂಡ ಅಂತ ಕೇಳಿದಾಗ ಈ ಕಥೆಯನ್ನು ವಿಸ್ತಾರವಾಗಿ ಹೇಳ್ತಾರೆ ನಾರದರು. ಧರ್ಮರಾಜ, ಭಗವಂತಿಗೆ ಪಕ್ಷಪಾತ ಅನ್ನೋದಿಲ್ಲಪ್ಪ. ಯಾರು ಸಾತ್ವಿಕರೋ ಅವನ ಹತ್ತಿರ ಕರ್ಕೋತಾರೆ, ಯಾರು ತಾಮಸರೋ ಅವನು ದೂರ ಇಡ್ತಾನೆ ಅಷ್ಟೇ ಹೊರತು ಇದು ಜೀವರ ಸ್ವಭಾವದ ಮೇಲೆ ಹೋಗಿದೆ ಹೊರತು ಭಗವಂತ ಪಕ್ಷಪಾತ ಮಾಡುವುದಿಲ್ಲ. ಹಾಗಾದರೆ ಶಿಶುಪಾಲನ ಒಳಗಡೆ ಇದ್ದ ಜೀವ ಹೇಗೆ ಬಂದ ಅಂದರೆ, ಶಿಶುಪಾಲನ ಒಳಗಡೆ ಇದ್ದ ಜೀವ ತನ್ನ ದ್ವಾರಪಾಲಕ, ಕೋಟ್ಯಾಂತರ ವರ್ಷಗಳಿಂದ ವೈಕುಂಠ ದ್ವಾರವನ್ನು ಕಾಯ್ತಾ ಇದ್ದವನು. ಆದರೆ ಅವನಿಗೆ ಪ್ರಾರಬ್ಧ ವಶಾತ್ ಏನು ಮಾಡಬೇಕಾಗಿತ್ತು? ದುಷ್ಟರ ಸಹವಾಸದಲ್ಲಿ ಇರಬೇಕಾಗಿ ಬಂತು. ಯಾಕೆ? ಸನಕ ಸನಂದಾದಿಗಳನ್ನು ತಡೆದಾಗ ಅವರು ಶಾಪವಿತ್ತರು. ಶಾಪವಿತ್ತಕ್ಕೂ ಏನು ಕಾರಣ? ಇವರ ಪ್ರಾರಬ್ಧ ಕಾರಣ. ಒಟ್ಟಿನ ಆಯಾ ಜೀವರ ಪ್ರಾರಬ್ಧ ಯಾವ ಲೋಕದಲ್ಲಿದ್ದರೂ ಸಹ ಮೋಕ್ಷಕ್ಕೆ ಹೋಗೋಕ್ಕೆ ಮುಂಚಿತವಾಗಿ ಅದು ಅವರನ್ನು ಮುಗಿಸ್ಕೊಳ್ಳಲೇಬೇಕು.
ಅಪರೋಕ್ಷವಾದಾಗ ನಮ್ಮದು ಯಾವ ಹಿಂದಿನ ಕರ್ಮಗಳು ಅಪರೋಕ್ಷವಾದ ಕೂಡಲೇ ಪ್ರಾರಬ್ಧ ಕರ್ಮಗಳಲ್ಲಿ ಯಾವುದು ನಾವು ಭೋಗಿಸದೆ ಅಂದರೆ ಉಪಯೋಗಿಸದೇ ಇರುತ್ತೆ, ಅದು ಎಲ್ಲವೂ ನಾಶವಾಗುತ್ತೆ. ಯಾವುದು ನಾವು ಉಪಯೋಗಿಸೋಕ್ಕೆ ಪ್ರಾರಂಭ ಮಾಡಿದೀವಿಯೋ ಆ ಕರ್ಮ ಭಾಗ ಮಾತ್ರ ನಾವು ಉಪಯೋಗಿಸಲೇಬೇಕು, ಅಂದರೆ ಅನುಭವಿಸಲೇಬೇಕು. ಅಂತಹದ್ರಲ್ಲಿ ದೇವತೆಗಳಿಗೂ ಹೊರೆಯಲ್ಲ, ಬ್ರಹ್ಮದೇವರು ಹೊರತಲ್ಲ, ಕಲಿಯೂ ಹೊರತಲ್ಲ. ಈ ರೀತಿಯಲ್ಲಿ ದ್ವಾರಪಾಲಕರು ಅಪರೋಕ್ಷ ಜ್ಞಾನಿಗಳು. ಆದರೆ ಅವರ ಪ್ರಾರಬ್ಧ ಕರ್ಮ, ಸಂಚಿತ ಪ್ರಾರಬ್ಧ ಕರ್ಮದಲ್ಲಿ ಏನಾಗಿತ್ತು, 1-3 ಜನ್ಮದಲ್ಲಿ ದೈತ್ಯರ ಜೊತೆಯಲ್ಲಿ ಇರತಕ್ಕಂಥದ್ದು, ವಿಷ್ಣು ದ್ರೋಹಿಗಳ ಸಂಪರ್ಕದಲ್ಲಿ ಇರಬೇಕಾಗಿರ್ತಕ್ಕಂಥ ದುರವಸ್ಥೆ ಇತ್ತು. ಅದನ್ನು ನೆಪ ಮಾಡಿಕೊಂಡು ಸಕರ್ಷನಂದಾದಿಗಳು ಶಾಪದಿಂದ ಕೊಟ್ಟರು. ಶಾಪದಿಂದ ಭಗವಂತ ಅದನ್ನು ನೆರವೇರಿಸಿಕೊಟ್ಟ. ಆದರೆ ಶಾಪವನ್ನು ಕೊಡುವಾಗ ದ್ವಾರಪಾಲಕರು ಕೇಳಿಕೊಂಡಿದ್ರು, ಸ್ವಾಮಿ, ನಮ್ಮ ಪ್ರಾರಬ್ಧ ಅನುಸಾರ ನಾವು ದೈತ್ಯರಲ್ಲಿರ್ತೀವಿ, ಆದರೆ ನಾವು ಹೆಚ್ಚು ಕಾಲ ಇರೋದಿಲ್ಲ ಭೂಲೋಕದಲ್ಲಿ, ಕೇವಲ 3 ಜನ್ಮದಲ್ಲಿ ಇದ್ದರೆ ಸಾಕು, 7 ಜನ್ಮದಲ್ಲಿ ನಾವು ವಿಸ್ತಾರವಾಗಿರುವುದು ಇಷ್ಟವಿಲ್ಲ. ನಮ್ಮಲ್ಲಿ ಎಷ್ಟೇ ದೋಷಗಳಿದ್ದರೂ ಸಹ, ಅಂದರೆ ಯಾವ ದೋಷದ ವ್ಯಕ್ತಿಯಲ್ಲಿ ನಾವು ಜೊತೆಯಲ್ಲಿದ್ದರೂ ಸಹ ಭಗವಂತ ನೀವೇ ನನ್ನನ್ನು ಕಾಪಾಡಬೇಕು ಅಂತ ಬೇಡ್ಕೊಂಡಿದ್ರು. ಆಗ ಭಗವಂತ ಒಪ್ಕೊಂಡಿದ್ದ. ಅದರಂತೆ ಶಿಶುಪಾಲನ ಒಳಗಡೆ ಇರ್ತಕ್ಕಂಥ ಜಯ ಎಂಬತಕ್ಕಂಥ ಸಚೇತನ ಕೃಷ್ಣನನ್ನು ಆಶ್ರಯ ಪಡೆಯಿತು. ಆದ್ದರಿಂದ ಭಗವಂತನಿಗೆ ಪಕ್ಷಪಾತ ಎಂಬುದಿಲ್ಲಪ್ಪ ಅಂತ ಹೇಳಿ ಈ ಕಥೆಯಿಂದ ಹೇಳಿದರು. ಹಾಗಾದರೆ ಪ್ರಹ್ಲಾದ ಎಂಬತಕ್ಕಂಥವ್ರು ಯಾಕೆ ಬಂದಾನೆ? ಅವನ ಕರ್ಮದ ದೇವತೆ. ಅವನು ಸಹ ಈ ಕರ್ಮ ದೇವತೆಯಾಗಿದ್ದು ಅವನು ಮೋಕ್ಷಕ್ಕೆ ಅಭ್ಯರ್ಥಿ, ಅಂದರೆ ಮೋಕ್ಷದ ಹೊಂದಕ್ಕೆ ಯೋಗ್ಯವಾದ ಜೀವ, ಕರ್ಮಜ ದೇವತೆ, ಬ್ರಹ್ಮಲೋಕದಲ್ಲಿದ್ದವ. ಅವನದು ಏನಿತ್ತು, ಇನ್ನು 3 ಜನ್ಮದಲ್ಲಿ ಹರಿಭಕ್ತಿಯನ್ನು ತೋರಿಸಿ ಮೋಕ್ಷವನ್ನು ಕುರಿತು ಹೋಗಬೇಕಾಗಿತ್ತು. ಆ ಮೋಕ್ಷಕ್ಕೆ ಹೋಗಕ್ಕೆ ಮುಂಚಿತವಾಗಿ ಒಂದು ಬಹಳ ದೊಡ್ಡ ಎಕ್ಸಾಮಿನೇಷನ್, ಫೈನಲ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಲ್ಲ, ಹಾಗೆ ಪ್ರಹ್ಲಾದನಿಗೆ ಒದಗಿದ ದೊಡ್ಡ ಎಕ್ಸಾಮ್ ಪರೀಕ್ಷಾ ಅಂದ್ರೆ ಯಾವುದಪ್ಪ ಅಂದರೆ ಹಿರಣ್ಯಕಶ್ಯಪು. ತನ್ನ ತಂದೆಯೇ ಪ್ರತಿಸ್ಪರ್ಧಿಯಾಗಿ ನಿಂತು ಮಾಡಬಾರದ ಹಿಂಸೆಗಳನ್ನು ಕೇಳಬಾರದ ಧ್ವನಿಯಿಂದ ಮಾಡಿಸಿದರೂ ಸಹ ಭಗವಂತನ ಪ್ರಜ್ಞೆಯಲ್ಲೇ, ಭಗವಂತನ ನಾಮಸ್ಮರಣೆಯಲ್ಲೇ ಇದ್ದ ಪ್ರಹ್ಲಾದ ಬಚಾವ್ ಆದ. ಇದು ನಾವು ಕಲಿಯಬೇಕಾದ ಶಬ್ದ. ಯಾರು ಭಾಗವತರೋ ಕಲಿಯುಗದಲ್ಲಿ ನಮ್ಮ ಮನೆಯಲ್ಲೇ ಹಿರಣ್ಯಕಶ್ಯಪುಗಳಿರ್ತಾರೆ.
ಭಗವಂತ, ನಾವು ಸಾತ್ವಿಕರಾಗಿದ್ದರೆ ನಮ್ಮ ಮನೆಯವರನ್ನೇ ಎದುರಿಸಿ ನಿಲ್ಲಬೇಕಾಗುತ್ತದೆ. ನಮ್ಮ ಧೃತಿಯಲ್ಲಿ ಯಾವ ಒಂದು ವ್ಯಥೆ ಇಲ್ಲದೆ ಭಗವಂತನ ಸಂತೃಪ್ತಿಪಡಿಸಿದರೆ ಈ ಜನ್ಮವೇ ಸಾರ್ಥಕವಾಗಿ ನಾವು ಭಗವಂತನ ಸನ್ನಿಧಾನಕ್ಕೆ ಹೋಗಬಹುದಾಗಿದೆ ಎಂಬತಕ್ಕಂಥ ದಿವ್ಯ ಸಂದೇಶ ಸಪ್ತಮ ಸ್ಕಂದದ ಪ್ರಹ್ಲಾದ ಚರಿತ್ರೆ. ಇಲ್ಲಿ ಭಕ್ತಿ ಪ್ರಧಾನವಾಗಿ ಹೇಳೋದ್ರಿಂದ ಭಕ್ತಿ ಎಂಬತಕ್ಕಂಥದ್ದು ಕೇವಲ ಸಜ್ಜನರ ಗಂಟು. ರಾಜಸರಿಗೆ ಭಕ್ತಿ ಇರುವುದಿಲ್ಲ, ತಾಮಸರಿಗೆ ಭಕ್ತಿ ಇರುವುದಿಲ್ಲ. ಹಾಗಾದರೆ ಭಕ್ತಿ ಇದ್ದರೆ ಅದು ತೋರಿಕೆ ಭಕ್ತಿ, ಮೂಢ ಭಕ್ತಿ. ತೋರಿಕೆ ಭಕ್ತಿ ರಾಜಸರ ಭಕ್ತಿ, ಮೂಢ ಭಕ್ತಿ ತಾಮಸರ ಭಕ್ತಿ. ಅಂದರೆ ಅದಕ್ಕೆ ಭಕ್ತಿ ಅಲ್ಲವೇ ಅಲ್ಲ, ಭಕ್ತಿಯ ಹೆಸರನ್ನು ಕೊಟ್ಟಿರ್ತಕ್ಕಂಥದ್ದು ಕಲಿಯುಗದಲ್ಲಿ. ಅದನ್ನು ಇಲ್ಲಿ ವರ್ಣನೆ ಮಾಡಿದ್ದಾರೆ. ಮಾತಸ್ತು ಉಪದೇಶಶ್ಚ ತಪಶ್ಚರ್ಯ ಪ್ರಕೀರ್ತಿತಃ ಹಿರಣ್ಯಕಶ್ಯಪ ಬ್ರಹ್ಮ ವರದಾನಂ ತಥೈವ ಚ. ಹಿರಣ್ಯಾಕ್ಷನ ಸಂಹಾರದಿಂದ ದುಃಖಗೊಂಡ ತಾಯಿಯಾದ ದಿತಿದೇವಿಗೆ ಹಿರಣ್ಯಕಶ್ಯಪ ಮಾಡಿದ ಉಪದೇಶ, ಅವನು ಬ್ರಹ್ಮನನ್ನು ಕುರಿತು ಮಾಡಿದ ತಪಸ್ಸು, ಹಾಗೆ ಬ್ರಹ್ಮ ವರದಾನ. ನೋಡಿ, ಹಿರಣ್ಯಾಕ್ಷನಲ್ಲೂ ಸಹ ಅವನು ವಿಜಯ, ಇವನು ಜಯ. ಆ ವಿಜಯನೂ ಸಹ ಆ ದಿತಿದೇವಿಯಲ್ಲಿ ಒಂದು ಉಪದೇಶ ಮಾಡಿದಾನೆ. ಅವನು ಯಾವ ಹಿರಣ್ಯಾಕ್ಷನ ಸಂಹಾರದಿಂದ ದುಃಖಗೊಂಡ. ಯಾರು? ಅವರ ತಾಯಿ ದಿತಿದೇವಿ. ಆಗ ಹಿರಣ್ಯಕಶ್ಯಪನೇ ಸಮಾಧಾನ ಮಾಡಿದ. ಏನಂತ? ಇದೆಲ್ಲವೂ ಅನಿತ್ಯವಾದದ್ದು ತಾಯಿ, ಇದಕ್ಕೆ ಸುಮ್ಮನೆ ಒಳಬಾರದು ಅಂತ. ಇದು ಯಾರು ಹೇಳಿದ್ರು? ಹಿರಣ್ಯಕಶ್ಯಪ ಎಂಬ ದೈತ್ಯ ಹೇಳಿದ್ದಲ್ಲ, ಒಳಗಡೆ ಜಯ ಹೇಳಿದ್ದು. ಸರ್ವ ದಿಗ್ವಿಜಯ ಪ್ರೋಕ್ತ ದೇವಚಿಂತಾ ಪ್ರಕೀರ್ತಿತ ಷಂಡಾಮರ್ಕೋಪದೇಶಸ್ಯ ಸ್ವವಿದ್ಯಾ ಪ್ರತಿಪಾದನಂ. ಹಿರಣ್ಯಕಶಿಪು ಎಲ್ಲ ದಿಕ್ಕುಗಳಿಗೆ ದಿಗ್ವಿಜಯಕ್ಕೆ ಹೊರಟಾಗ ದೇವತೆಗಳಿಗಾದ ಚಿಂತೆ, ಚಂಡಾಮರ್ಕರು ಉಪದೇಶ ಮಾಡಿದ್ದು, ಆಗ ಪ್ರಹ್ಲಾದನ ಮೋಕ್ಷದ ಪುರುಷಾರ್ಥ ಕೊಡತಕ್ಕಂಥ ವಿದ್ಯೆಯ ಉಪದೇಶವನ್ನು ದೈತ್ಯಪುತ್ರರಿಗೆ ಮಾಡಿದ್ದು. ನಮಗೆ ಎಷ್ಟೇ ಬಾಧಕ ಇದ್ದರೂ, ನಮ್ಮ ಮನೆಯಲ್ಲಿರತಕ್ಕಂಥವರಿಂದಲೇ ಇದ್ದರೂ ನಾವು ಶಾಸ್ತ್ರಾಭ್ಯಾಸ ನಿರಂತರವಾಗಿರಬೇಕು. ಸಂಧ್ಯಾವಂದನೆ, ದೇವತಾ ಪೂಜೆ, ತೀರ್ಥಯಾತ್ರೆಗಳಲ್ಲಿ ನಿರತರಾಗಿರಬೇಕು. ನಮ್ಮ ಸಾಧನೆಯನ್ನು ಮಾಡಿಕೊಳ್ಳಬೇಕು ಎಂಬ ಅಭೂತಪೂರ್ವ ಸಂದೇಶ ಸಪ್ತಮ ಸ್ಕಂದದ್ದು ಕಲಿಯುಗ ಜನರಿಗೆ, ಭಾಗವತರಿಗೆ. ಇದು ನಮ್ಮ ಭಾಗವತ. ಹಿರಣ್ಯಕಶಪೋ ಕೋಪ ಸಭಾಸ್ತಂಭ ವಿಭೇದನಂ ಪಂಚಾಸ್ತ್ಯಾವತಾರಸ್ಯು ತೇನ ಯುದ್ಧಂ ಪರಂ ಭೇದನಂ ಹೃದಯ ಸ್ತೋತ್ರಂ ದೇವಸ್ತುತಿರತಃ ಪರಂ ಪ್ರಹ್ಲಾದಸ್ಯ ಅಭಯಂ ಪ್ರೋಕ್ತ ವರದಾನಂ ತಥೈವ ಚ.
ಇದನ್ನು ಒಂದು ಕಥೆಯ ರೂಪದಲ್ಲಿ ಹೇಳಿದಾಗ, ಹಿರಣ್ಯಕಶಿಪು ಕೋಪದಿಂದ ರಾಜನಾಗಿದ್ದ, ರಾಜ್ಯಸಭೆಯಲ್ಲಿ ಒಂದು ಕಂಬವನ್ನು ಹೊಡೆದ, ಆಗ ನರಸಿಂಹನ ಅವತಾರ ಆಯಿತು. ಅವನೊಂದಿಗೆ ಹಿರಣ್ಯಕಶಿಪು ದೈತ್ಯ ಯುದ್ಧ ಮಾಡಿದ. ಆಗ ಅವನ ಹೊಟ್ಟೆಯನ್ನು ಬಗೆದು ದೇವತೆಗಳು ಹಿರಣ್ಯಕಶ್ಯಪನ ಅಧೀನದಲ್ಲಿದ್ದರು. ಅವನು ಬಿಡುಗಡೆ ಆಯಿತು. ಅವರೆಲ್ಲರೂ ನರಸಿಂಹದೇವರನ್ನು ಕೊಂಡಾಡಿದರು. ಪ್ರಹ್ಲಾದನಿಗೆ ಅಭಯವನ್ನು ಹೊಡೆದರು ಮತ್ತು ವರವನ್ನು ಕೊಟ್ಟರು. ಇದೇನು ತೋರಿಸ್ಕೊಡ್ತಾ ಇದೆ ಅಂದರೆ, ದೇವತೆಗಳು ತತ್ವಾಭಿಮಾನಿ ದೇವತೆಗಳಿಗೆ ಯಾರಿಂದಲೂ ಯಾವ ತಡೆಯೂ ಯಾವ ದೈತ್ಯರು ಎಂದೂ ಒಡ್ಡೋಕೆ ಸಾಧ್ಯವಿಲ್ಲ. ಏಕೆಂದರೆ ಅವರು ಆನ್ ಡ್ಯೂಟಿಯಲ್ಲಿದ್ದಂತೆ. ಅವರಿಗೆ ಎಷ್ಟು ದೊಡ್ಡ ದೈತ್ಯರಾದರೂ ಸಹ ತತ್ವಾಭಿಮಾನಿ ದೇವತೆಗೆ ಅಡ್ಡ ಮಾಡೋಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಹಿರಣ್ಯಕಶಿಪುವಿನ ಅಧೀನದಲ್ಲಿದ್ದ ದೇವತೆಗಳನ್ನು ಯಾರಪ್ಪ ಅಂದರೆ ಅನಾಖ್ಯಾತ ದೇವತೆಗಳು ಅಂತ ಅನೇಕ ಸಂಖ್ಯೆಗಳಿದ್ದಾರೆ. ಅವರು ಏನು ಮಾಡಿದರು, ಇಂದ್ರ, ಚಂದ್ರ, ದೇವೇಂದ್ರ ರೂಪದಲ್ಲಿ ಮತ್ತು ಅವರು ದೇವರ ಹಿರಿಮೆಯನ್ನು ತೋರಿಸೋಕ್ಕೋಸ್ಕರವಾಗಿ ತಾವು ಇವರ ಅಧೀನ ಇದ್ದಂತೆ ತಾವು ಮಾಡಿ ತೋರಿಸ್ತಾರೆ. ಅಂದರೆ ಹಿರಣ್ಯಕಶಿಪುವಿಗೆ ತಿಳಿಯಬಾರದು, ತಾವೇ ಈ ದೇವತೆಗಳಿಂದ ಕಾಣಿಸ್ಕೊಡ್ತಾರೆ. ಅಂದರೆ ಅನಾಖ್ಯಾತ ದೇವತೆಗಳಿಗೆ ಹೆಸರು ಇಲ್ಲ, ಎಲ್ಲ ಹೆಸರು ಉಂಟು ಎಂಬಂಥದ್ದು ನಾವು ತಿಳಿಬೇಕು. ಅಂತಹ ದೇವತೆಗಳು ಈಗ ಏನಾದರು ಹಿರಣ್ಯಕಶ್ಯಪನ ಸಂಹಾರದಿಂದ ನರಸಿಂಹದೇವರನ್ನು ಎಲ್ಲರೂ ಪ್ರಾರ್ಥನೆ ಮಾಡಿದರು ಅಂದರೆ ಏನರ್ಥ ಅಂದರೆ, ನಮ್ಮಲ್ಲಿರ್ತಕ್ಕಂಥ ಅನೇಕ ಅಜ್ಞಾನಗಳು. ಈ ಅಜ್ಞಾನ ಯಾವಾಗ ನಾಶವಾಗತ್ತೆ ಅಂದರೆ ನರಸಿಂಹನ ಮಂತ್ರದಿಂದ. ಉಗ್ರಂ ವೀರಂ ಮಹಾವಿಷ್ಣು ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಕಲಿಯುಗದಲ್ಲಿ ಯಾವುದೇ ಕಷ್ಟಕಾಲದಲ್ಲಿ ಯಾವುದೇ ಕಾರ್ಯ ನಿಮಗೆ ನಿಮಿತ್ತವಾಗಿ ಏನೇ ತಡೆ ಹೊಟ್ಟಿದ್ದರೂ ಈ ಮಂತ್ರವನ್ನು ಜಪಿಸಿಕೊಂಡರಿಗೆ 100ಕ್ಕೆ 1000 ಪಟ್ಟು ನಿಶ್ಚಿತವಾಗಿ ಫಲ ಆಗಿ ಆಗತ್ತೆ. ಇದನ್ನು ಯಾರು ಬೇಕಾದರೂ ಅನುಭವಿಸಿ ನೋಡಬಹುದು. ನೀವು ಒಂದು ಕೆಲಸ ಮಾಡಕ್ಕೆ ಹೋಗಕ್ಕೆ ಒಂದು 5 ನಿಮಿಷದ ತಡವಾಗಿ ಆಯಿತು ಅಂದರೆ ಈ ಮಂತ್ರವನ್ನು ಹೇಳಿಕೊಂಡು ಹೋಗಿ ನಿಮಗೆ ಸಮಾಧಾನವಾಗತ್ತೆ. ಜೀವನದಲ್ಲಿ ಏನೇ ಕೆಲಸ ಮಾಡುವಾಗ, ನಡೆಯುವಾಗ, ಓಡುವಾಗ, ಊಟ ಮಾಡುವಾಗ, ವಾಹನ ಚಲಿಸುವಾಗ ಈ ಮಂತ್ರವನ್ನು ಹೇಳಿಕೊಳ್ಳಿ, ನಿಮಗೆ ಸರ್ವತೋಮುಖ ಅಭಯವಾಗಿರುತ್ತೆ. ಭಗವಂತ ಸರ್ವಕರಲ್ಲೂ ರಕ್ಷಣೆ ಮಾಡುತ್ತಾನೆ. ಹೇಗೆ ಮಾಡ್ತಾನೆ ಅಂದರೆ, ಪ್ರಹ್ಲಾದನ ಯಾವ ಯಾವ ರೀತಿಯಲ್ಲಿ ರಕ್ಷಣೆ ಮಾಡಿದ್ನೋ ಅದೆಲ್ಲ ರೀತಿಯಲ್ಲಿ ಇಂದಿಗೂ ನಮಗೂ ರಕ್ಷಣೆ ಮಾಡ್ತಾನೆ. ಅದೇ ನರಸಿಂಹ ಮಂತ್ರ ಎಂಬ ಆದೇಶ ಸಪ್ತಮ ಸ್ಕಂದದಲ್ಲಿದೆ.
ಇದನ್ನು ಯಾರು ಜೋಡಿಸಿಕೊಳ್ಳುತ್ತಾರೋ ಜೀವನದಲ್ಲಿ ಅವರು ಭಾಗವತರು. ತ್ರಿಪುರಾಸುರ ಸಂಹಾರ ಕಥಾ ತತ್ರೈವ ಕೀರ್ತಿತ ವರ್ಣನಾಮಾಶ್ರಮಾಣಂ ಚ ಧರ್ಮಂ ಸ್ತ್ರೀಣಂ ಪೃಥಕ್ ಪೃಥಕ್ ತಥಾ ಸಂಕರಜಾತೀನಂ ಆಪದ್ಧರ್ಮ ತಥೈವ ಚ ಸ್ಕಂದೇ ಅಸ್ಮಿನ್ ಷೋಡಶಾಧ್ಯಾಯ ಹರಿಣಸಂ ಸಪ್ತಮಿ ಪ್ರಕೀರ್ತಿತಾ. ಯಾರು ನರಸಿಂಹ ಮಂತ್ರವನ್ನು ಉಚ್ಚಾರ ಮಾಡ್ತಾ ಇರ್ತಾರೋ ಅವರು ಮೂರು ಲೋಕದಲ್ಲಿಯೂ ಸಹ ಯಾವ ತಡೆ ಉಂಟಾಗುವುದಿಲ್ಲ. ತ್ರಿಪುರಾಸುರನ ಭಂಜನ ಅಂತ ಯಾತಕ್ಕೆ ಹೇಳಿದಾರಂದ್ರೆ, ಮೂರು ಕಾಲದಲ್ಲೂ ಮೂರು ಪುರ, ಮೇಲೆ ಕೆಳಗೆ ಮೂರು ಪುರ, ನಾವು ಮೇಲೆ ಪ್ರಯಾಣ, ಕೆಳಗೆ ಪ್ರಯಾಣ, ನೆಲದ ಪ್ರಯಾಣದಲ್ಲೂ ಸಹ ತ್ರಿಪುರ. ಆವಾಗಲೂ ನರಸಿಂಹನ ಮಂತ್ರ ಜಪಿಸುತ್ತಿದ್ದರೆ ನಮಗೆ ಪರಿಹಾರವಾಗತ್ತೆ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ವರ್ಣಾನಾಮ ಆಶ್ರಮಾಣ, ನಮ್ಮ ನಿಯತವಾದ ವರ್ಣ ಏನಿದೆ, ಆಶ್ರಮವೇನಿದೆ, ಅದರ ಧರ್ಮ ಅನುಸಂಧಾನ ಮಾಡೋಕ್ಕೆ ಯಾವ ಚ್ಯುತಿ ಬರುವುದಿಲ್ಲ. ಈ ಧರ್ಮದ ಅನುಸಂಧಾನ ಪುರುಷರಾಗಲಿ ಸ್ತ್ರೀಯರಾಗಲಿ ಅವರವರಿಗೆ ಪ್ರತ್ಯೇಕವಾದ ಮಂತ್ರ, ಪ್ರತ್ಯೇಕವಾದ ಆಶ್ರಮ ಧರ್ಮಗಳು ಏನಿದೆಯೋ ಅದನ್ನು ಸುಗಮವಾಗಿ ಪರಿಪಾಲಿಸಿಕೊಂಡು ಹೋಗಬಹುದು. ಆದ್ದರಿಂದ ಸ್ತ್ರೀಯರು ಸಹ ಈ ನರಸಿಂಹ ಮಂತ್ರವನ್ನು ಹೇಳಿಕೊಳ್ಳುವುದಲ್ಲಿ, ಮನಸ್ಸಲ್ಲಿ ಹೇಳಿಕೊಳ್ಳುವುದಕ್ಕೆ ಯಾವ ಬಾಧೆಯೂ ಇಲ್ಲ. ಯಾರು ಇದು ಮಾಡೋದಿಲ್ಲೋ ಅವರು ಏನಾಗತ್ತೆ ಅಂದರೆ, ಸಂಕರ ಜಾತೀನಂ ಆಪದ್ಧರ್ಮ ತಥೈವ ಚ, ಅವರು ಅನೇಕ ಸಾಂಕರ್ಯ ಜೊತೆಗಳಲ್ಲಿ, ಮಿಶ್ರ ಜೊತೆಗಳಲ್ಲಿ ಸೇರಿಕೊಡ್ತಾರೆ. ಆಗ ಅವರು ಕೇವಲ ಆಪದ್ಧರ್ಮವನ್ನು ಮಾಡಬೇಕಾಗತ್ತೆ. ಆಪದ್ಧರ್ಮದಲ್ಲೂ ಒಂದೇ ಒಂದು ಯಾವುದು ಹರಿಸ್ಮರಣೆ ಯಾವುದಪ್ಪ ಅಂದರೆ ನರಸಿಂಹ ಮಂತ್ರ. ಈ ನರಸಿಂಹ ಮಂತ್ರ ಹೇಳೋದಕ್ಕೋಸ್ಕರವಾಗಿಯೇ ಈ ಸಪ್ತಮ ಸ್ಕಂದ 16 ಅಧ್ಯಾಯದಿಂದ ಕೂಡಿದೆ. 16 ಅಧ್ಯಾಯ ಅಂದರೆ ಏನಪ್ಪ ಅಂದರೆ, ನರಸಿಂಹದೇವರಿಗೆ ಷೋಡಶ ಬಾಹು ಎಂಬತಕ್ಕಂಥ ಮಂತ್ರದಲ್ಲಿ ಎಂದಿಗೂ ಪೂಜ್ಯತೆಗೊಳ್ಳುತ್ತಿದ್ದಾನೆ ನರಸಿಂಹ. ಆ ಷೋಡಶ ಬಾಹು ನರಸಿಂಹನೇ ಪಂಚಮ ಸ್ಕಂದದಲ್ಲಿ 16 ಅಧ್ಯಾಯ ರೂಪದಲ್ಲಿ ಇರತಕ್ಕಂಥದ್ದು. ಆದ್ದರಿಂದ ನೀವು ಉಗ್ರಂ ವೀರಂ ಮಹಾವಿಷ್ಣುಂ ಅಂತ ಹೇಳಿದಾಗ ಅದು ಸಹ 32 ಅಕ್ಷರ 16 ಜೋಡಿ. ಅದು ಏನಂತ ಹೇಳಿ ತೋರಿಸ್ಕೊಡ್ತಾ ಇದೆ? ಷೋಡಶ ಬಾಹು ನರಸಿಂಹನ ರೂಪ, ಷೋಡಶ ಬಾಹು ನರಸಿಂಹನ ಚಿಂತನೆ, ಷೋಡಶ ಬಾಹು ನರಸಿಂಹನ ಗುಣ ಚಿಂತನೆ. ಅದನ್ನು ತಿಳಿಸ್ಕೊಂಡಿರ್ತಕ್ಕಂಥದ್ದು 16 ಅಧ್ಯಾಯದ ಸಪ್ತಮ ಸ್ಕಂದ ಭಾಗವತ. ಇದು ನಿಜವಾದ ನಮ್ಮ ಭಾಗವತ. ಆದ್ದರಿಂದ ಸಜ್ಜನರು ಶ್ರೀ ವಾದಿರಾಜ ಪೂಜ್ಯಚರಣರು ತೋರಿಸಿಕೊಟ್ಟ ಭಾಗವತ ಅನುಕ್ರಮಣಿಕವನ್ನು ಈ ರೀತಿಯಲ್ಲಿ ಚಿಂತಿಸಿದಾಗ ನರಸಿಂಹರೂಪಿ ಭಗವಂತ ಹಾಗೂ ಮೂಲರೂಪಿ ಹಾಗೂ ಬಿಂಬರೂಪಿಯ ಹೆಸರು ನರಸಿಂಹ ಎಂಬ ಹೆಸರು. ಅವನು ಸಂತೃಪ್ತನಾಗಿ ನಮಗೆ ನಿಯತವಾದ ಮೋಕ್ಷವನ್ನು ಒದಗಿಸುತ್ತಾನೆ ಎಂಬ ಮಹಾ ತಾತ್ಪರ್ಯ. ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.